ಸ್ನೇಹಿತರೆ, ಶಿಕ್ಷಣ ನಮಗೆ ಏಕೆ ಬೇಕು? ಶಿಕ್ಷಣದಿಂದ ನಾವು ಕಲಿಯುವಂತಹದ್ದು ಏನು? ಬನ್ನಿ, ನಮ್ಮ ಮಕ್ಕಳಿಗೆ ಎಂತಹ ಶಿಕ್ಷಣ ಕೊಡಬೇಕು ಎಂದು ತಿಳಿದುಕೊಳ್ಳೋಣ. ಶಿಕ್ಷಣದಿಂದ ಜ್ಞಾನ, ತಾಳ್ಮೆಯನ್ನು ಪಡಿತೀವಿ. ಸರಿ ತಪ್ಪುಗಳ ವಿವೇಚನೆ ಮಾಡುವಂತಹ ಶಕ್ತಿ ನಾವು ಶಿಕ್ಷಣದಿಂದ ಪಡೆದುಕೊಳ್ತೀವಿ. ಎಲ್ಲ ಧರ್ಮಗಳ ಹಿಂದೆ ಇರುವುದು ಒಂದೇ ಸತ್ಯ ಎಂದು ಧರ್ಮದ ತಿರುಳನ್ನು ಜಗತ್ತಿಗೆ ಸಾರಿ ಮಾನವನಲ್ಲಿ ಅಡಗಿರುವಂತಹ ಅಜ್ಞಾನ ಅಂಧಕಾರಗಳನ್ನು ಹೋಗಲಾಡಿಸಿ ಸುಜ್ಞಾನದ ಬೆಳಕನ್ನು ನೀಡುತ್ತೆ ಶಿಕ್ಷಣ. ಕಲಿಯುವ ಮನಸ್ಸುಗಳಿಗೆ, ಕಲಿಯುವ ಮಕ್ಕಳಿಗೆ ಉಲ್ಲಾಸ, ಉತ್ಸಾಹ, ಸ್ಫೂರ್ತಿಯನ್ನು ನೀಡುವಂತಹ ಪ್ರಶಾಂತ ವಾತಾವರಣದಲ್ಲಿ ಶಿಕ್ಷಣ ಇರಬೇಕು. ಶಾಲೆಗೆ ಸೇರುವ ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಗಳನ್ನು ಗುರುತಿಸಿ ಪುರಸ್ಕರಿಸುವುದರೊಂದಿಗೆ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಪ್ರತಿಭಾವಂತರನ್ನಾಗಿ ಮಾಡುವಲ್ಲಿ ಬಾಲ್ಯದಲ್ಲಿಯೇ ಸರಳ ಸಜ್ಜನಿಕೆ ಜೀವನವನ್ನು ರೂಢಿಸಿಕೊಂಡು ಆ ಸಜ್ಜನಿಕೆ ಜೀವನಕ್ಕೆ ಒತ್ತು ಕೊಟ್ಟು ಪ್ರಾರ್ಥನೆ, ಭಜನೆ, ಧ್ಯಾನ, ಯೋಗಾಭ್ಯಾಸಗಳ ಮೂಲಕ ಏಕಾಗ್ರತೆಯನ್ನು ಹೆಚ್ಚಿಸಿ ಕಲಿಕೆಯಲ್ಲಿ ಅದಮ್ಯ ಉತ್ಸಾಹ ಮೂಡಿಸುವಂತಹ ಸಂಸ್ಥೆ ಅಥವಾ ಶಾಲೆಗಳು ಇಂದು ನಮಗೆ ಬೇಕಾಗಿದೆ. ದೇಶ, ಧರ್ಮ, ಗುರು ಹಿರಿಯರಲ್ಲಿ ಪೂಜ್ಯ ಮತ್ತು ಗೌರವ ಭಾವನೆಯನ್ನು ಮೂಡಿಸಿ ಸುಸಂಸ್ಕೃತ, ತ್ಯಾಗಶೀಲ, ದಕ್ಷ ಮತ್ತು ಪ್ರಾಮಾಣಿಕತೆಯ ಜವಾಬ್ದಾರಿಯುತ ಸತ್ಪ್ರಜೆಯಾಗಿ ನಿರ್ಮಾಣ ಮಾಡುವಂತಹ ಶಿಕ್ಷಣ ಸಂಸ್ಥೆಗಳು ಬೇಕಾಗಿದೆ. ನಮ್ಮ ದೇಶದಲ್ಲಿ ಶಿಕ್ಷಣ ಪದ್ಧತಿ ಆರಂಭವಾಗಿದ್ದು ಗುರುಕುಲಗಳಲ್ಲಿ. ಈ ಪದ್ಧತಿಯಲ್ಲಿ ವಿದ್ಯಾರ್ಥಿ ಮತ್ತು ಶಿಕ್ಷಕ ಒಂದೆಡೆ ನೆಲೆಸಿ ಪಾಠ ಪ್ರವಚನಗಳನ್ನು ಮಾಡುವುದಾಗಿತ್ತು. ಅಲ್ಲದೆ ಈ ಪದ್ಧತಿಗೆ ಸಾಕಷ್ಟು ಮಾನ್ಯತೆ ಕೂಡ ಇತ್ತು, ಈಗಲೂ ಕೂಡ ಇದೆ. ಗುರುಕುಲದಲ್ಲಿ ಶಿಕ್ಷಕರು ಮಕ್ಕಳ ಜೊತೆ ಇರುವ ಕಾರಣ ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನು ಸೂಕ್ಷ್ಮವಾಗಿ ಗಮನಿಸಿ ಅವರಲ್ಲಿರುವಂತಹ ಒಳ್ಳೆಯ ಗುಣಗಳಿಗೆ ಮತ್ತಷ್ಟು ಪ್ರೋತ್ಸಾಹ ನೀಡಿ, ಕೊರತೆಗಳಿಗೆ ಅಗತ್ಯವಾದ ತರಬೇತಿ ನೀಡಿ, ಈ ಕ್ರಮದಿಂದ ವಿದ್ಯಾರ್ಥಿಯೊಬ್ಬನ ಸರ್ವಾಂಗೀಣ ಬೆಳವಣಿಗೆಗೆ ಪ್ರೋತ್ಸಾಹವನ್ನು ಕೊಡ್ತಾಯಿದ್ರು. ಪ್ರತಿಯೊಂದು ಗುಂಪಿನಲ್ಲಿ 25 ವಿದ್ಯಾರ್ಥಿಗಳು ಇರುವಂತಹ ಗುರುಕುಲಗಳನ್ನು ನಾವು ಕಾಣ್ತಾ ಇದ್ವಿ. ಸಾಕಷ್ಟು ಕಾಳಜಿ ಕೂಡ ತೆಗೆದುಕೊಳ್ಳಲಾಗುತ್ತಿತ್ತು. ಜೊತೆಗೆ ಈ ಪದ್ಧತಿಯ ವಿಶೇಷತೆ ಏನು ಅಂದರೆ ಸರಳ ಜೀವನ, ಉನ್ನತ ವಿಚಾರಧಾರೆ ಎಂಬುದನ್ನು ಮಕ್ಕಳ ಮನಸ್ಸಿನಲ್ಲಿ ಬಾಲ್ಯದಲ್ಲಿಯೇ ಬೆಳೆಸುವುದಾಗಿತ್ತು. ಪ್ರತಿಯೊಬ್ಬ ಪೋಷಕ ತನ್ನ ಮಕ್ಕಳು ಜ್ಞಾನವಂತರಾಗಲು, ಸುಸಂಸ್ಕೃತರಾಗಲು, ಚಿಂತನಶೀಲರಾಗುವ ಮೂಲಕ ಶಿಸ್ತಿನ ಸಿಪಾಯಿಗಳಾಗಬೇಕು ಅಂತ ಬಯಸ್ತಾರೆ. ಪೋಷಕರ ಆಸೆಗೆ ಅನುಗುಣವಾಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಅಥವಾ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಮೌಲ್ಯಾಧಾರಿತ ಶಿಕ್ಷಣ ನೀಡಬೇಕು. ಅದರ ಜೊತೆಗೆ ಪೂರಕವಾಗಿ ಪ್ರಾರ್ಥನೆ, ಭಜನೆ, ಧ್ಯಾನ, ಪ್ರಾಣಾಯಾಮ, ಲಘು ವ್ಯಾಯಾಮ, ಸೂರ್ಯ ನಮಸ್ಕಾರ, ಯೋಗಾಸನಗಳನ್ನು ಕೂಡ ಹೇಳಿಕೊಡಬೇಕು. ಹಾಗೆಯೇ ಯಾವುದೇ ಶಾಲೆಯಲ್ಲೂ ಕೂಡ ತಮ್ಮ ಮಕ್ಕಳು ಸೇರುವಂತಹ ಶಾಲೆಗಳಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ, ದೇಶದ ಮಹಾತ್ಮರ, ಸಂತರ ಮತ್ತು ದಾರ್ಶನಿಕರ ಬಗ್ಗೆ ಆಗಾಗ ಪ್ರವಚನಗಳನ್ನು ಏರ್ಪಡಿಸಿ ಅವರ ಜೀವನದ ಸತ್ಯ ದರ್ಶನ ಮಾಡಿಸುವ ಮೂಲಕ ಸದಾ ಅವರು ಕಾರ್ಯಶೀಲರಾಗಿರುವಂತೆ ಮಾರ್ಗದರ್ಶನ ನೀಡಬೇಕು. ಇನ್ನು ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆಗಳಿಗೂ ಕೂಡ ಇತ್ತೀಚೆಗೆ ಸಾಕಷ್ಟು ಪ್ರೋತ್ಸಾಹವನ್ನು, ಬೆಂಬಲವನ್ನು ಕೂಡ ಕೊಡ್ತಾ ಇದ್ದಾರೆ. ಅದು ಆ ಗುರುಕುಲಗಳಿಂದ ಕೂಡ ಇದೆ. ಮಕ್ಕಳ ಬೌದ್ಧಿಕ ಮತ್ತು ಮಾನಸಿಕ ವಿಕಾಸಕ್ಕೆ ಹಾಗೂ ಕಲಿಕೆಯಲ್ಲಿ ಆಸಕ್ತಿ ಹೆಚ್ಚಿಸಲು ಸಹಪಠ್ಯ ಚಟುವಟಿಕೆಗಳು ಅತ್ಯವಶ್ಯಕ. ಇವು ಮಕ್ಕಳಿಗೆ ಧೈರ್ಯ, ಸಾಹಸ ಮನೋಭಾವ ಮೂಡಿಸುವುದಷ್ಟೇ ಅಲ್ಲ, ಪ್ರತಿಭಾವಂತ ವ್ಯಕ್ತಿಗಳಾಗಿ ರೂಪಿಸುವ ವೇದಿಕೆಗಳು ಕೂಡ ಆಗ್ತವೆ. ಶಿಕ್ಷಣ ಸಂಸ್ಥೆಗಳು ವಿದ್ಯಾರ್ಥಿಗಳಿಗೆ ಈ ಎಲ್ಲ ಚಟುವಟಿಕೆಗಳನ್ನು ನೀಡಿ ಅವುಗಳ ಜೊತೆಗೆ ಅವರಿಗೆ ಪ್ರೇರಣೆಯನ್ನು ಕೂಡ ನೀಡಬೇಕು. ಸಂಗೀತ, ನೃತ್ಯ, ಚಿತ್ರಕಲೆ, ಭಾಷಣ, ಚರ್ಚೆ, ಪ್ರಬಂಧ, ರಸಪ್ರಶ್ನೆಗಳ ಕಾರ್ಯಕ್ರಮಗಳು, ವೇದ, ಉಪನಿಷತ್ತು, ಗೀತ ಶ್ಲೋಕಗಳ ಅಭ್ಯಾಸ, ಸಾಹಿತ್ಯ, ವಿಜ್ಞಾನ ಸೇರಿದಂತೆ ವಿವಿಧ ವೇದಿಕೆಗಳ ಅವಕಾಶ, ನಾಟಕ, ಯಕ್ಷಗಾನ ಕಲೆಗಳ, ಸಾಂಸ್ಕೃತಿಕ ಕಲೆಗಳ ಅಭ್ಯಾಸ, ಸೇವೆ ಮತ್ತು ಶ್ರಮದಾನ ಮಾಡಿಸುವುದು ಕೂಡ ಮುಖ್ಯ. ಭಾರತ ಸೇವಾದಳ ಅಂದರೆ ಸ್ಕೌಟ್ಸ್, ವೈವಿಧ್ಯಮಯ ಆಟೋಟಗಳಿಗೆ ಆದ್ಯತೆ ನೀಡುವುದು, ಮಾಡೆಲ್ ಮೇಕಿಂಗ್ ಮತ್ತು ಕರಕುಶಲ ಕಲೆಗಳಿಗೆ ಪ್ರೋತ್ಸಾಹ ನೀಡುವಂತಹದ್ದು, ಶೈಕ್ಷಣಿಕ ಪ್ರವಾಸ ಕೈಗೊಳ್ಳುವಂತಹದ್ದು, ಹಾಗೆ ಪಿಕ್ನಿಕ್ಗಳಿಂದ ಮಕ್ಕಳ ಮನಸ್ಸಿಗೆ ಮುದ ನೀಡುವ ಕಾರ್ಯಕ್ರಮಗಳನ್ನು, ಪರಿಣಿತ ವ್ಯಕ್ತಿಗಳಿಂದ ವಿವಿಧ ಕಲೆಗಳ ಪರಿಚಯ ಮೊದಲಾದಂತಹ ಪಠ್ಯೇತರ ಚಟುವಟಿಕೆಗಳಲ್ಲಿ ಮಕ್ಕಳನ್ನು ತೊಡಗಿಸಿಕೊಳ್ಳುವಂತಹ ಶಿಕ್ಷಣ ಸಂಸ್ಥೆಗಳು ಬೇಕಾಗಿವೆ. ಈ ಎಲ್ಲ ರೀತಿಯ ಆಧುನಿಕ ಸೌಲಭ್ಯಗಳನ್ನು ಅಳವಡಿಸಿಕೊಂಡು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸೇವೆ ನೀಡಬೇಕಾಗಿದೆ. ಮಕ್ಕಳ ಕ್ರೀಡಾ ಚಟುವಟಿಕೆಗಳಿಗೆ ವಿಶಾಲವಾದ ಆಟದ ಮೈದಾನ, ಪುಸ್ತಕಗಳ ಪರಾಮರ್ಶೆಗೆ ಮತ್ತು ಹೆಚ್ಚಿನ ಜ್ಞಾನಾರ್ಜನೆಗಾಗಿ ಸಾವಿರಾರು ಪುಸ್ತಕಗಳ ಗ್ರಂಥಾಲಯ, ಮಕ್ಕಳಲ್ಲಿ ವೈಜ್ಞಾನಿಕ ಚಿಂತನೆ ಬೆಳೆಸಲು ವಿಜ್ಞಾನ ಪ್ರಯೋಗಾಲಯ, ಕಂಪ್ಯೂಟರ್ ಶಿಕ್ಷಣಕ್ಕೆ ಆದ್ಯತೆ ಮತ್ತು ಸುಸಜ್ಜಿತ ಕಂಪ್ಯೂಟರ್ ಕೇಂದ್ರ, IIT, IAS, IISc, IIM ನಂಥ ಉನ್ನತ ಸಂಸ್ಥೆಗಳ ಕುರಿತು 8ನೇ ತರಗತಿಯಿಂದ ಮಾಹಿತಿ ನೀಡಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕುರಿತು ಕನಸುಗಳನ್ನು ಬಿತ್ತುವಂತಹ ಕೆಲಸ ಕೂಡ ಮಾಡಬೇಕು. ಇನ್ನು ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ವೀಕ್ಷಣೆಗೆ TV ವ್ಯವಸ್ಥೆ ಇರಬೇಕು. ಮಕ್ಕಳ ಆರೋಗ್ಯ ರಕ್ಷಣೆಯಲ್ಲಿ ಅಧ್ಯಾಪಕರೇ ಪೋಷಕರಾಗಿ ಕಾರ್ಯನಿರ್ವಹಣೆ ಮಾಡಬೇಕು. ಶುಚಿ ಮತ್ತು ರುಚಿಯಾದ ಪೌಷ್ಟಿಕಾಂಶವುಳ್ಳ ಸಸ್ಯಾಹಾರ ಭೋಜನ ವ್ಯವಸ್ಥೆ ಶಾಲಾ ಮಕ್ಕಳಿಗೆ ಇರಬೇಕು. ಮಕ್ಕಳ ಸ್ನಾನಕ್ಕೆ ಬಿಸಿ ನೀರಿನ ಸೌಕರ್ಯ, ಶುದ್ಧ ಕುಡಿಯುವ ನೀರು, ನಿರಂತರ ವಿದ್ಯುತ್ ಸಂಪರ್ಕ ಮತ್ತು 24 ಗಂಟೆಗಳ CCTV ರಕ್ಷಣಾ ವ್ಯವಸ್ಥೆ ಕೂಡ ಮಾಡಬೇಕಾಗುತ್ತೆ. ಮಕ್ಕಳ ಬಗ್ಗೆ ವಿಶೇಷ ಮುತುವರ್ಜಿಯನ್ನು ವಹಿಸಿ ಇಂದಿನ ಸಂಸ್ಥೆಗಳು ಕಾರ್ಯವನ್ನು ನಿರ್ವಹಿಸಬೇಕು. ಇದಷ್ಟೇ ಅಲ್ಲ, ಮಕ್ಕಳ ಮೂಲಭೂತ ಕ್ಷೇಮಕ್ಕೆ ಒತ್ತು ನೀಡಿ ಶುದ್ಧವಾದ ಬರವಣಿಗೆ ಮತ್ತು ಸ್ಪಷ್ಟ ಓದುವಿಕೆಗೆ ಆದ್ಯತೆಯನ್ನು ಕೊಡಬೇಕು. ಶಿಕ್ಷಕರ ಅವಿರತ ಪ್ರಯತ್ನ, ಶ್ರಮ, ಹೋರಾಟದ ಫಲ ಮುಂದಿನ ಮಕ್ಕಳು, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಅವರು ದೇಶದ ರೂವಾರಿಗಳು ಎಂಬುದನ್ನು ನಾವು ಮರೆಯಬಾರದು. ಶಾಲೆಗಳು ಶಿಸ್ತುಬದ್ಧ, ಸುಸಂಬದ್ಧ, ಸುಸಂಸ್ಕೃತ ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕು. ಹಾಗೆಯೇ ಯೋಗ, ಧ್ಯಾನ, ನೃತ್ಯ, ಭಜನೆ, ಆತ್ಮಜಾಗೃತಿಗಳನ್ನು ನೀಡಬೇಕು. ಸಕಲ ಸೌಲಭ್ಯಗಳುಳ್ಳಂತಹ ವಿಶಾಲವಾದಂತಹ ಶಾಲೆಗಳನ್ನು ನಾವು ಸಾಕಷ್ಟು ನೋಡ್ತಾ ಇದ್ವಿ. ಪ್ರತಿಯೊಂದು ಮಗುವಿಗೂ ಕೂಡ ವಿಶೇಷವಾದಂತಹ ಪ್ರತಿಭೆ ಇದ್ದೇ ಇರುತ್ತೆ. ಆ ಪ್ರತಿಭೆಗೆ ಪೂರಕ ಅವಕಾಶ ಮತ್ತು ಅಗತ್ಯ ತರಬೇತಿ ಕೂಡ ನೀಡಬೇಕು. ಹಾಗೆಯೇ ಕನ್ನಡ, ಇಂಗ್ಲೀಷ್, ಹಿಂದಿ ಭಾಷೆಗಳ ಕಲಿಕೆ, ವ್ಯಾಕರಣಕ್ಕೆ ಸಮಾನ ಅವಕಾಶವನ್ನು ಕೂಡ ನೀಡಬೇಕು. ಇನ್ನು ಪಾಠಗಳನ್ನು ಸಮರ್ಥವಾಗಿ, ಪರಿಣಾಮಕಾರಿಯಾಗಿ ಅರ್ಥೈಸಿಕೊಳ್ಳುವುದಕ್ಕೆ ಸ್ಮಾರ್ಟ್ ಕ್ಲಾಸನ್ನು, ವಿಜುವಲ್ ಬಳಕೆಯನ್ನು ಕೂಡ ಮಾಡಿಕೊಳ್ಬೇಕು. ಸದೃಢ ದೇಹದಲ್ಲಿಯ ಸದೃಢ ಮನಸ್ಸಿಗಾಗಿ ಆಟ, ನಾಟಕ, ಯಕ್ಷಗಾನ, ಚಿತ್ರಕಲೆ, ಸಂಗೀತಗಳನ್ನು ಕಲಿಸಬೇಕು. ಹಾಗೆಯೇ ಮಕ್ಕಳಿಂದಲೇ ವಿಜ್ಞಾನ ಪ್ರಯೋಗಗಳ ಮಾದರಿಗಳ ರಚನೆ ಮಾಡುವಂತಹದ್ದು ವಿಧಾನ ಕಲಿಕೆಯ ಮಕ್ಕಳಿಗೆ, ಅಂದರೆ ಸ್ಲೋ, ನಿಧಾನ ಕಲಿಕೆಯ ಮಕ್ಕಳು ಏನಿರ್ತಾರೆ, ಸ್ಲೋ ಲರ್ನರ್ಸ್, ಆ ಮಕ್ಕಳಿಗೆ ವಿಶೇಷ ತರಗತಿಗಳನ್ನು ಕೂಡ ಕೊಡಬೇಕು. ಪಠ್ಯದ ಜೊತೆಗೆ ಕಂಪ್ಯೂಟರ್ ಟ್ರೈನಿಂಗನ್ನು ಕೂಡ ನೀಡುವ ವಿಶೇಷವಾದಂತಹ ಶಿಕ್ಷಣ ಸಂಸ್ಥೆಗಳು ನಮಗೆಲ್ಲರಿಗೂ ಕೂಡ ಇಂದು ಬೇಕಾಗಿವೆ. ಅಂತಹ ಶಿಕ್ಷಣ ಸಂಸ್ಥೆಗಳಲ್ಲಿ ನಮ್ಮ ಮಕ್ಕಳು ಶಿಕ್ಷಣವನ್ನು ಪಡೆದಲ್ಲಿ ದೇಶಕ್ಕೆ ಉತ್ತಮ ಪ್ರಜೆಗಳಾಗಿ, ಮನೆಗೆ ಉತ್ತಮ ಮಕ್ಕಳಾಗಿ ಬೆಳೆಯುತ್ತಾರೆ.